ಸಾಕೋದಲ್ಲದೆ ನಮ್ಮ ಮನೆ ನೋಡ್ಕೊಳ್ಳೋದಲ್ಲದೆ ಇನ್ನೊಂದು ಮನೆಯನ್ನು ನೋಡ್ಕೊಳ್ಳುತ್ತೆ ಅದು. ಎಷ್ಟು ಒಳ್ಳೆ ಕೆಲಸ ಮಾಡುತ್ತೆ ಅದು. ನಮಗೆ ಆ ಸೂಕ್ಷ್ಮತೆ ನಮಗೆ ಅರ್ಥ ಆಗಲ್ಲ ಅಷ್ಟೇ ಅದರದ್ದು ಅದು. Hi hello, welcome back my YouTube channel. ಯಾರೇ ಹೊಸಬ್ರು ವಿಡಿಯೋ ನೋಡ್ತಿದ್ರು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ. ನಂದು ಮಾಮೂಲಿ ಬೆಳಿಗ್ಗೆ ಬ್ಲ್ಯಾಕ್ ಟೀ ಬ್ಲ್ಯಾಕ್ ಟೀ ಬೆಳಿಗ್ಗೆ ಎದ್ದು ಬೆಳಿಗ್ಗೆ ಬ್ಲ್ಯಾಕ್ ಟೀ ಕುಡಿತೀನಿ ಡೈಲಿ. ನನಗೆ ಬ್ಲ್ಯಾಕ್ ಟೀ ಇದ್ದರೆ ನಾನು ಮಧ್ಯಾಹ್ನ ತನಕನೂ ಕೂತ್ಕೋತೀನಿ, ಏನಾಗಲ್ಲ. ತಿನ್ನಬೇಕು, ಹಸಿ ಹೊಟ್ಟೆ ಹಸಿ ಹೋದರೆ ಮಾತ್ರ ತಿನ್ನಬೇಕಾಗತ್ತೆ. ಹಾಗೆಯೇ ಸ್ವಲ್ಪ ಚಿಕನ್ ಇತ್ತು, ಅದನ್ನು ಫ್ರಿಜ್ಜಿಗೆ ತೆಗೆದಿಟ್ಟೆ, ಸ್ವಲ್ಪ ಸುಕ್ಕ ಮಾಡಿಕೊಳ್ಳುವ ಅಂತ. ಫ್ರಿಜ್ಜಿಂದ ಇಟ್ಟೆ, ಅದಕ್ಕೆ ರೆಡಿ ಮಾಡ್ತಾ ಇದ್ದೇನೆ. ತೆಂಗಿನಕಾಯಿ ಇಲ್ಲಿ ತುಳಿದಿಟ್ಟಿದೆ. ಬನ್ನಿ, ಯಾರ್ಯಾರಿಗೆ ವಿಡಿಯೋ ಇಷ್ಟ ಆಗುತ್ತೆ ಒಂದು ಲೈಕ್ ಕೊಡಿ, ಓಕೆನಾ? ಹಾಗೆಯೇ ಕಮೆಂಟ್ ಹಾಕಿ, ಕಮೆಂಟ್ ಹಾಕೋದನ್ನು ಮಾತ್ರ ಮರಿಬೇಡಿ. ನಾನು ಈರುಳ್ಳಿ ಫ್ರೈ ಮಾಡ್ತಾ ಇದ್ದೀನಿ ಚೆನ್ನಾಗಿ. ಇದಕ್ಕೆ ನಾನು ಚಕ್ಕೆ ಲವಂಗ, ಹಾಗೇನೆ ಏನಪ್ಪ
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಲವಂಗ, ಚಕ್ಕೆ, ಈರುಳ್ಳಿ, ಒಗ್ಗರಣೆ ಸೊಪ್ಪು ಎಲ್ಲ ಹಾಕಿ ಫ್ರೈ ಮಾಡ್ತಾ ಇದ್ದೇನೆ ನೋಡಿ. ಕತ್ತಲೆ ಆಗುತ್ತೆ, ಕತ್ತಲೆ ಫ್ರೈ ಮಾಡೋಕೆ ಚೆನ್ನಾಗಿ ಫ್ರೈ ಮಾಡಬೇಕು. ಹಾಗೆಯೇ ಮೆಣಸನ್ನು ಚೆನ್ನಾಗಿ ಬಿಸಿ ಮಾಡ್ಕೋಬೇಕು ಎಣ್ಣೆ ಹಾಕಿ. ಹಾಗಾದ್ರೆ ಚಿಕನ್ ಸುಕ್ಕಗೆ ಚೆನ್ನಾಗಿ ಆಗುತ್ತೆ. ಚಿಕನ್ ಸಾರು ಮಾಡೋದು ಅಂದ್ಕೊಂಡೆ, ಬೇಡ ಅಂತ ನೆಕ್ಸ್ಟ್ ಟೈಮ್ ಮಾಡಿ. ಇವಾಗ ಅರ್ಜೆಂಟಿಗೆ ಚಿಕನ್ ಸುಕ್ಕ ಈಸಿಯಲ್ಲಿ ಆಗುತ್ತೆ. ಫ್ರೈ ಆಗ್ತಾ ಇದೆ. ರೈಸ್ ಇಲ್ಲಿ ಇಟ್ಟಿದ್ದಾರೆ. ಆಮೇಲೆ ಯಾರ್ಯಾರು ವಿಡಿಯೋಸ್ ನೋಡ್ತಾ ಇದ್ರು ಅಲ್ಲೂ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ. ಹಾಗೆಯೇ ನಾನು ಹೇಳಿ ಹೇಳಿ ಹೇಳೋಕ್ಕೆ ತುಂಬ ಇದೆ, ಆದರೆ ಹೇಳೋಕ್ಕೆ ಬೇಡ ಅಂತೇಳಿ ಬಾಯಿ ಕಟ್ತಾ ಇದೆ, ಬೇಡ ಹೇಳ್ಕೊಳ್ಳೋದು ಏನಕ್ಕೆ ಅಂತೇಳಿ. ಹೇಳೋಕ್ಕೆ ತುಂಬ ಇದೆ ಮನಸ್ಸಲ್ಲಿ.
ಹೇಳೋಕ್ಕಾಗಲ್ಲ, ಕೆಲವೊಂದು ವಿಷಯಗಳನ್ನು ಹೇಳೋಕ್ಕಾಗಲ್ಲ, ಓಕೆನಾ? ಹಾಗೇನೇ ಬನ್ನಿ, ಇವತ್ತು ಶನಿವಾರ, ನಾವಂತೂ ಚಿಕನ್ ತಿಂತೀವಿ. ಇದು ಚಿಕನ್ ಸಾಂಬಾರು ಮಾಡಿಬಿಟ್ಟು ಸ್ವಲ್ಪ ನನಗೆ ಪೇಟೆಗೆ ಹೋಗಬೇಕು. ಪೇಟೆಗೆ ಹೋಗ್ಬಿಟ್ಟು ನನಗೆಲ್ಲ ಸ್ವಲ್ಪ ಕೆಲಸ ಇದೆ, ಅದನ್ನು ಮಾಡಿಬಿಟ್ಟು ಬರುವ. ಫಸ್ಟ್ ಚಿಕನ್ ಸುಕ್ಕ ಮಾಡ್ಕೊಳ್ಳುವ. ಇವತ್ತು ಗುಂಡಾಗೆಲ್ಲ ಊಟ ಮಾ ಹಾಕಿದ್ದೀನಿ, ಜಾನುಗೆ ಊಟ ಹಾಕಿಲ್ಲ. ಇನ್ನು ಇದು ರೆಡಿ ಆದ ನಂತರ ಜಾನುಗೆ ಊಟ ಹಾಕಬೇಕು. ಜಾನು ಪಕರು ಇವಾಗ ಕಾಯ್ತಾ ಇದ್ದಾರೆ, ಅಲ್ಲಿ ಕಾಯ್ತಾ ಇದ್ದಾರೆ. ಚಿಕನ್ ಸುಕ್ಕ ಆಗುತ್ತಾ, ಎಷ್ಟು ಗಂಟೆಗೆ ಆಗುತ್ತಾ ಗೊತ್ತಿಲ್ಲ. ಮಾಡ ಮಾಡ ಎಲ್ಲ ರೆಡಿಯಾಗಿದೆ. ತಿಂಡಿ ಮಾಡಿಲ್ಲ, ತಿಂಡಿ ಬೇಡ ಇವತ್ತು ಅಂತೆಲ್ಲ ಆಯಿತು, ತಿಂಡಿ ಮಾಡಿಲ್ಲ. ಸ್ವಲ್ಪ ಫ್ರೈ ಆಗಲಿ. ಅಮ್ಮ ಬೀಡಿ ಎಲೆ ಕತ್ತರಿಸ್ತಾ ಇದ್ದಾರೆ, ಬೀಡಿ ಎಲೆ ಕತ್ತರಿಸ್ತಾ ಇದ್ದಾರೆ. ನಾನು ಅಡುಗೆ ಮಾಡೋದು ಬಂದೆ. ಎಸ್ ಎಸ್. ಇವಾಗ ನಾನು ಮಿಕ್ಸಿಗೂ ಹಾಕಿ ಇಟ್ಟಿದ್ದೇನೆ. ಅದಕ್ಕೆ ಮೆಣಸು, ಹುಳಿ, ಅರಶಿನ, ಬೆಳ್ಳುಳ್ಳಿ ಎಲ್ಲ ಹಾಕಿಟ್ಟಿದ್ದೇನೆ. ಎಲ್ಲ ಹಾಕಿಟ್ಟು ಇದು ಇದನ್ನು ಇವಾಗ ಅದು ಬಿಸಿ, ಈರುಳ್ಳಿ ಬಿಸಿ ಆದ ನಂತರ ಇದಕ್ಕೆ ಹಾಕಿ ಚೆನ್ನಾಗಿ ರುಬ್ಕೋಬೇಕು. ಇದು ಮೆಣಸನ್ನು ಬಿಸಿ ಮಾಡಿಕೊಂಡಿದ್ದೆ. ಏನೋ ಸೌಂಡ್ ಬರ್ತಾಯಿತ್ತು, ಅದಕ್ಕೆ ಹೊರಗಡೆ ನೋಡಿದೆ. ಬಿಸಿಲಿದೆ ಹೊರಗಡೆ, ತುಂಬ ತುಂಬ ಬಿಸಿಲಿದೆ. ಅಂತೂ ನನಗೆ ಇವತ್ತು ತುಂಬ ಕೆಲಸ ಇದೆ, ತುಂಬ ಕೆಲಸ ಇದೆ. ತುಂಬಾ ನೋಡಿ ತೋರಿಸ್ತೀನಿ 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 ತೋರಿಸ್ತೀನಿ. ಏನು ಗೊತ್ತಾ, ನೋಡಿ ಬಟ್ಟೆ ರಾಶಿ ಹಾಕಿದ್ದೀನಿ, ಇದನ್ನು ಮಡಚಿಡಬೇಕು. ಇವತ್ತು ತುಂಬ ಕೆಲಸ ಇದೆ ನನಗೆ. ಎಲ್ಲ ಬಟ್ಟೆಯನ್ನು ಮಡಚಿ ಕ್ಲೀನಾಗಿ ಇಟ್ಕೋಬೇಕು. ಯಾರೇ ನೀನು ಸುಂದರ ಜಿಲುವೆ ಒಬ್ಬಳೆ ನಿಂತಿರುವೆ ಹಸಿರು ಮತ್ತೆ ಬರಲ್ಲ ನನಗೆ. ಫ್ರೈ ಆಯಿತು, ಫ್ರೈ ಆಗ್ತಾ ಇದೆ ಈರುಳ್ಳಿ ಮತ್ತಿದು ಚೆನ್ನಾಗಿ ಗ್ಯಾಸ್ ಸ್ಲೋ ಇಟ್ಟು ಮೆಲ್ಲಗೆ ಫ್ರೈ ಆಗಬೇಕಿದು. ಮೆಲ್ಲಗೆ ಫ್ರೈ ಆಗಿದ್ರೆ ಕೆಂಪಾಗುತ್ತೆ. ಜೋರು ಗ್ಯಾಸ್ ಫಾಸ್ಟ್ ಇಡಬಾರ್ದು, ಕಪ್ಪಗಾಗುತ್ತೆ. ಮಾಡ್ತಾ ಇದ್ದೀನಿ, ಆಗಲಿ.
ಏನೋ ಕೈ ತುಂಬ ಚಳಿಗೇನು ನೋಡಿ ನನ್ನ ಕೈದು ಸಿಪ್ಪೆ ಹೋಗುತ್ತೆ. ಚಳಿ ಈ ಟೈಮಲ್ಲಿ ಜಾಸ್ತಿ ನನಗೆ ಕೈದು ಸಿಪ್ಪೆ ಅಂತ ಚರ್ಮ ಚರ್ಮ ಅದು ಏನಂತ ಗೊತ್ತಿಲ್ಲ. ಕೆಲವು ಈ ಸಲ ಸ್ವಲ್ಪ ಕಡಿಮೆ, ಜಾಸ್ತಿ ಹೋಗಲ್ಲ. ಅದು ತುಂಬ ತುಂಬ ಅದಕ್ಕೆ ಏನಂತೀರ ನೀವು? ಏನಾದರೂ ಅಂತೀರಾ ನೀವು? ಏನಂತೀರ ಗೊತ್ತಿಲ್ಲ. ನಾವೇನಂತ ಗೊತ್ತಾ, ಲೂತಿಯಲ್ಲಿ ಅಂತೀವಿ ಅಷ್ಟೆ. ಲೂತಿ ಲೂತಿ ಅಂದರೆ ಗೊತ್ತಾ? ಆ ಥರ ಕೆಂಪಗಾಯ್ತು ಇದು, ತಗೊಂಡೋಗು. ಇವಾಗ ನಾನು ಫ್ರೈ ಮಾಡಿದ ಈರುಳ್ಳಿಯನ್ನು ಇದಕ್ಕೆ ಹಾಕಿದ್ದೀನಿ ನೋಡಿ. ಇವಾಗ ಇದನ್ನು ಮಿಕ್ಸಿಯನ್ನು ರುಬ್ಕೊಳ್ಳೋ, ಓಕೆನಾ? ನೋಡಿ, ನಮ್ಮ ಮನೆಯ ಪಕ್ಕದಲ್ಲಿ ಒಂದು ನಾಯಿ, ನಮ್ಮ ಮನೆ ನಮ್ಮ ಮನೆಯ ಪಕುರು ಇದ್ದಾನಲ್ವ, ಅವನು ಪಕ್ಕದ ಮನೆಯಲ್ಲಿ, ಮನೆ ಖಾಲಿ ಇದೆ, ಪಕ್ಕದ ಮನೆ ಖಾಲಿ ಇದೆ, ಅಲ್ಲಿ ಯಾರೋ ಬಂದು ಹೋದರು. ಈ ಪಕುರು ಏನು ಮಾಡ್ತಾನೆ, ಅಲ್ಲಿಗೆ ಬೊಗಳ್ತಾ ಇದ್ದಾನೆ. ಅಂದರೆ ಅವುಗಳಿಗೆ ಗೊತ್ತಾಗುತ್ತೆ, ಯಾರೇ ಹೊಸೊಬ್ರು ಬಂದರು ಇನ್ನೊಂದು ಮನೆಯನ್ನು ಕಾಯ್ತಾನೆ, ನಮ್ಮ ಮನೆ ಅಲ್ಲದೆ ಇನ್ನೊಂದು ಮನೆಯನ್ನು ಕಾಯ್ತಾನೆ ಅಂದರೆ ಅವುಗಳಿಗೆ ಎಷ್ಟು ಬುದ್ಧಿ ಇರಬೇಕು. ಅದು ಯಾರೋ ಬಂದರು, ಆ ಮನೆಗೆ ಗೊತ್ತಿಲ್ಲದವರು ಬಂದರು ಅಂತೇಳಿ ಹೇಗೆ ಗೊತ್ತಾಗುತ್ತೆ ನೋಡಿ ಇನ್ನೊಂದು ಮನೆಗೆ. ಅದಕ್ಕೆ ಹೇಳೋದು ನಾವು, ನಾಯಿ ಅಂದರೆ ಅಷ್ಟೊಂದು ಕೀಳು ಅಲ್ಲ. ನಾಯಿಗೆ ನಾವು ಊಟ ಹಾಕಿದಷ್ಟು ಅವುಗಳ ನೆನಪು ಜಾಸ್ತಿ ಇರ್ತವೆ. ಯಾಕಂದರೆ ಅಷ್ಟು ಬೆಲೆ ಕೊಡ್ತವೆ ಯಾರಿಗಾದರೂ. ನಮ್ಮ ಮನೆಯನ್ನು ಸಾಕೋದಲ್ಲದೆ, ನಮ್ಮ ಮನೆ ನೋಡ್ಕೊಳ್ಳೋದಲ್ಲದೆ ಇನ್ನೊಂದು ಮನೆಯನ್ನು ನೋಡ್ಕೊಳ್ಳುತ್ತೆ ಅದು. ಎಷ್ಟು ಒಳ್ಳೆ ಕೆಲಸ ಮಾಡುತ್ತೆ ಅದು. ನಮಗೆ ಆ ಸೂಕ್ಷ್ಮತೆ ನಮಗೆ ಅರ್ಥ ಆಗಲ್ಲ ಅಷ್ಟೇ ಅದರದ್ದು. ಅದಕ್ಕೊಂದು ಬಾಯಿ ಬರದ್ದು ಅಷ್ಟೇ. ಬಾಯಿ ಬಂದರೆ ನಮ್ಮ ಪಕ್ ನಂಗೆ ನನ್ನ ಪಕುರಿಗೆ ಬಾಯಿ ಬರ್ತಾಯಿದ್ರೆ ನಾನು ಸರಿ ಪೆಟ್ಟು ತಿಂತಾಯಿದ್ದೆ. ನಿಜವಾಗ್ಲೂ ಹೇಳಬೇಕು ಅಂದರೆ ನನಗೆ ಬೈತಾ ಇದ್ದ, ಅಯ್ಯೋ ದೇವ್ರೆ, ನನ್ನನ್ನು ಸಾಕಿ ಸಾಕಿ ನೀನೆಲ್ಲ ಹೋಗ್ತು, ನೀನೇನು ಮಾಡ್ತಾ ಇದ್ದೀಯ ಅಂತೇಳಿ. ಪಕುರು ಅಷ್ಟು ಸೂಕ್ಷ್ಮ ಮನಸ್ಸು ಒಂದು, ಅವನ್ನ ಅರ್ಥ ಮಾಡಿಕೊಂಡ್ರೆ ಮಾತ್ರ ಗೊತ್ತಾಗೋದು, ಇಲ್ಲಾಂದರೆ ಖಂಡಿತವಾಗ್ಲೂ ಗೊತ್ತಾಗಲ್ಲ. ಅಷ್ಟು ನಮ್ಮನ್ನು ನೋಡ್ಕೊಳ್ಳೋದು ಅದರಲ್ಲದೆ ಇನ್ನೊಂದು ಮನೆಯನ್ನು ನೋಡ್ಕೊಳ್ಳುತ್ತೆ ಅಂತೇಳಿ. ಇವಾಗ ಆ ಮನೆಗೆ ಯಾರು ಬಂದು ಹೋದ್ರೂ ಅವುಗಳಿಗೆ ಗೊತ್ತಾಗುತ್ತೆ. ಬೇರೆಯವರು ಹೊರಗಿನವರು, ಅವರ ಮನೆಯವರು ಬಂದರೆ ಅವುಗಳಿಗೆ ಗೊತ್ತಾಗುತ್ತೆ, ಇದು ಅವರ ಮನೆಯವರೇ ಬಂದರು ಅಂತೇಳಿ. ಅದಕ್ಕೆ ಹೇಳೋದು, ಒಂದು ನಾಯಿಯನ್ನು ಒಂದು ಮನೆಯಲ್ಲಿ ಸಾಕಿ, ಅದಕ್ಕೆ ಒಳ್ಳೆ ಬುದ್ಧಿನೂ ಬರುತ್ತೆ, ಪರಿಚಯನೂ ಸಿಗುತ್ತೆ. ಎಷ್ಟೇ ದೂರ ನಾವು ಬಿಟ್ಟು ಹೋದ್ರೂ ಅವುಗಳು ವಾಪಸ್ ನಮ್ಮನ್ನು ಹತ್ರ ಮಾಡ್ಕೊಳ್ಳುತ್ತೆ, ಅಷ್ಟು ಪ್ರೀತಿ ಕೊಡುತ್ತೆ. ಬನ್ನಿ, ಇದಕ್ಕೆ ನಾನು ಇವಾಗ ಮಿಕ್ಸ್ ಮಾಡ್ಕೊಳ್ಳುವ, ಗ್ರೈಂಡ್ ಮಾಡ್ಕೊಳ್ಳುವ ಇದನ್ನು.
Sound sound.
ಇವಾಗ ನೋಡಿ ಮಸಾಲ ರುಬ್ಕೊಂಡಿದ್ದೇನೆ. ಇದಕ್ಕೆ ಏನಿಲ್ಲ ಜಾಸ್ತಿ, ಅದೇ ಹೇಳಿದಲ್ಲ, ಮೆಣಸು, ಬೆಳ್ಳುಳ್ಳಿ, ಹುಳಿ ಸ್ವಲ್ಪ ಜಾಸ್ತಿ ಅಲ್ಲ, ಮತ್ತು ಕಾಳುಮೆಣಸು, ಕೊತ್ತಂಬರಿ ಅದೇ ಎಲ್ಲ. ಕೊತ್ತಂಬರಿ ಹಾಕಿದ್ದೀನಿ, ಜೀರಿಗೆ ಹಾಕಿದ್ದೀನಿ, ಸ್ವಲ್ಪ ಮೆಂತ್ಯ ಹಾಕಿದ್ದೀನಿ. ಈರುಳ್ಳಿ ಫ್ರೈ ಮಾಡಿಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಕ್ಕೆ ಹಾಕಿದ್ದೀನಿ, ಅಷ್ಟೇ ಹಾಕಿದ್ದೀನಿ. ಇವಾಗ ಮಸಾಲ ರೆಡಿಯಾಗಿದೆ. ಇವಾಗ ಚಿಕನನ್ನು ನಾನು ಬೇಯೋಕ್ಕೆ ಇಟ್ಟೆ. ಚಿಕನ್ ಚೆನ್ನಾಗಿ ತೊಳೆದುಬಿಟ್ಟು ಅದಕ್ಕೆ ಒಂದು ಪಾತ್ರೆಗೆ ಹಾಕಿಬಿಟ್ಟು ಅದಕ್ಕೆ ಮೆಣಸು ಮೆಣಸಲ್ಲ, ಅದಕ್ಕೆ ಸ್ವಲ್ಪ ಉಪ್ಪು, ಹಾಗೆಯೇ ಈರುಳ್ಳಿ ಕಟ್ ಮಾಡಿಬಿಟ್ಟು ಈರುಳ್ಳಿ ಕಟ್ ಮಾಡಿಕೊಟ್ಟು ಅದಕ್ಕೆ ಹಾಕಬೇಕು. ನೋಡಿ ಈ ಥರ ಬೇಯೋಕ್ಕಿಟ್ಟೆ. ಈರುಳ್ಳಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ, ಹಾಗೆಯೇ ಅರಸಿನ ಹಾಕ್ಕೊಂಡಿದ್ದೀನಿ, ಹಾಗೆ ಚಿಕನ್ನ ಬೇಯೋಕ್ಕಿಟ್ಟಿದ್ದೀನಿ. ಇದು ಸ್ವಲ್ಪ ಒಂದು ಐದು ನಿಮಿಷ ಸಾಕು, ಜಾಸ್ತಿ ಬೇಡ ಬೇಯೋದು, ಜಾಸ್ತಿ ಬೇಯಬಾರ್ದು ಇದು. ಒಂದು ಐದು ನಿಮಿಷ ಸುಕ್ಕಾಗೆ ಇದು, ಜಾಸ್ತಿ ಬೇಯೋಕ್ಕೆ ಬಿಡಬಾರ್ದು, ಓಕೆನಾ. ಇದು ಇವಾಗ ಇಟ್ಟೆ, ಸ್ವಲ್ಪ ಉಪ್ಪು ಹಾಕೋಬೇಕು ಅದಕ್ಕೆ.
ಐದು ನಿಮಿಷ ಪತ್ತು ನಿಮಿಷ ಬೇಯಲಿಕ್ಕೆ
ಐದು ನಿಮಿಷ ಸಾಕು, ಅದು ಬಾಯ್ಲರು ಜಾಸ್ತಿ ಬೇಡ ಅದು. ಐದು ನಿಮಿಷ ಹತ್ತು ನಿಮಿಷದ ಒಳಗಡೆ ಅಷ್ಟೇ ಸಾಕು ಬೇಯೋದು. ಗ್ಯಾಸ್ ಫಾಸ್ಟ್ ಇಡಬಾರ್ದು, ಸ್ಲೋ ಇಟ್ಕೋಬೇಕು. ಇವಾಗ ಅದು ಬೇಯ್ತಾ ಇರುತ್ತೆ ಚಿಕನ್. ನಿಮಗೆ ಚಿಕನ್ ಸಾರು ಬೇಕಂದರೆ ಅದರದ್ದು ಏನು ಮಾಡಬೇಕು ಅಂತ, ಅದರಲ್ಲೇ ಚಿಕನ್ ಸಾರು ಸಪ್ರೇಟಾಗಿ ಅದರ ನೀರು ತೆಗೆದು ಆ ಥರ ಸಾರು ಮಾಡ್ಕೋಬೋದು, ಈ ಕಡೆ ಸುಕ್ಕನೂ ಮಾಡ್ಕೋಬೋದು. ಎರಡು ಸಾಂಬಾರು ಸುಕ್ಕ ಒಟ್ಟಿಗೆ ರೆಡಿ ಆಗುತ್ತೆ, ಆ ಥರನೂ ಮಾಡ್ಕೋಬೋದು. ನಾನು ಸಾರು ಮಾಡ್ಕೊಳ್ಳಲ್ಲ, ನಾನು ಖಾಲಿ ಸುಕ್ಕ ಮಾಡ್ಕೋತೇನೆ. ಅದಕ್ಕೋಸ್ಕರ ಸಾರಲ್ಲಿ ಪಕ್ಕದಲ್ಲಿ ಇಡುವ, ನಮ್ಮದು ಪಕ್ರು ಜಾನ್ ಇದ್ದಾರಲ್ಲ ತಿನ್ನೋಕ್ಕೆ, ಅವ್ರು ತಿಂತಾರೆ. ಸಾರು ಮಾಡಿದರೆ ರೊಟ್ಟಿಗೆ ಚೆನ್ನಾಗಾಗುತ್ತೆ ಸಾರು, ರೊ ಚಿಕನ್ ಸುಕ್ಕ ಸಾರು ಎಲ್ಲ. ಯಾರ್ಯಾರು ವೀಡಿಯೋಸ್ ನೋಡ್ತಾ ಇದ್ರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿತಾ, ಮರಿಬೇಡಿ. ನನ್ನ ಕೈ ಕಾಣುತ್ತೆ, ಖಾಲಿ ಕೈ ನೋವಲ್ಲ, ಅದು ಎಷ್ಟು ಅಂತೇಳಿ ತಪ್ಪಿಸಿರೋಕ್ಕಾಗತ್ತೆ. ಕೈ ನೋವು ಕೈ ನೋವು ಅಂತೇಳಿ ತಪ್ಪಿಸಿರೋಕ್ಕಾಗಲ್ಲ. ಕೈ ನೋವು ಅಂತೇಳಿ ಗೊತ್ತಿರುವಂಥದ್ದು. ನನ್ನ ನೋವು ನನಗೆ ಇರಲಿ ಅಂತ ನಾನು ಪದೇ ಪದೇ ಹೇಳ್ತಾ ಇರ್ತೀನಿ ಅಲ್ವಾ, ಗೊತ್ತಿಲ್ಲದವರಿಗೆ ಅದು ಆ್ಯಕ್ಸಿಡೆಂಟ್ ಆಗಿದ್ದು ಕೈ. ಓಕೆ, ಏನದು ಸ್ವಲ್ಪ ಚಿಕನ್ ಬೇಯಲಿ. ಇವಾಗ ನೋಡಿ ಇಲ್ಲಿ ಚಿಕನ್ ಬೇಯಿಸಿಟ್ಟೆ. ಹಾಗೆಯೇ ಇಲ್ಲಿ ಒಂದು ಪಾತ್ರೆಯಲ್ಲಿ ಎಣ್ಣೆ ಇಟ್ಟೆ, ಗ್ಯಾಸಲ್ಲಿ ಉರಿಸಿ. ಇವಾಗ ಈ ಮಸಾಲ ಇಲ್ಲಿದೆ, ಮಸಾಲ ಇಲ್ಲಿ ಇಟ್ಕೊಂಡೆ. ಇದಕ್ಕೆ ಇವಾಗ ಎಣ್ಣೆ ಹಾಕಿದ್ದೀನಿ ಸ್ವಲ್ಪ, ಇದು ಬಿಸಿ ಆಗ್ತಾಯಿದೆ. ಇದಕ್ಕೆ ಒಂದು ಒಂದು ಬೆಳ್ಳುಳ್ಳಿ ಹಾಕೋ, ಒಂದು ಜಾಸ್ತಿ ಹಾಕಬೇಕು, ನಾನು ಒಂದು ಹಾಕ್ಕೊಂಡೆ ನಾನು ಒಂದು ಹಾಕ್ಕೊಂಡೆ ಸಾಕು. ಬೆಳ್ಳುಳ್ಳಿ ಜಾಸ್ತಿ ಬೇಡ, ಜಾಸ್ತಿ ಹಾಕ್ತಾಯಿದ್ರೆ ಬೆಳ್ಳುಳ್ಳಿ ಒಂದು ಸಾಕಾಗಲ್ಲ ಅಂದರು ಅಮ್ಮ, ಅದಕ್ಕೆ ಇನ್ನೂ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ. ಇವಾಗ ಒಗ್ಗರಣೆ ಇಡ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಸಾಸಿವೆನ ಹಾಕೊಳ್ಳ, ಸ್ವಲ್ಪ ಕರಿಪತ್ತನ್ನು ಹಾಕೊಳ್ಳ. ಇವಾಗ ಸ್ವಲ್ಪ ಈರುಳ್ಳಿ ಕಟ್ ಮಾಡಿದ್ದೆ, ಅದನ್ನು ಹಾಕೊಳ್ಳುವ ಒಗ್ಗರಣೆಗೆ. ಸಾಸಿವೆ ಸಿಡಿತಾ ಇದೆ. ಇವಾಗ ಈರುಳ್ಳಿ ಹಾಕ್ತಾ ಇದ್ದೇನೆ. ಈರುಳ್ಳಿ ಹಾಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ಈರುಳ್ಳಿ ಚೆನ್ನಾಗಿ ಫ್ರೈ ಆಗ್ತಾ ಇದೆ. ಫ್ರೈ ಆಗ್ತಾ ಇದೆ. ಇವಾಗ ಈ ಮಸಾಲೆಯನ್ನು ಇದಕ್ಕೆ ಹಾಕೊಳ್ಳುವ, ಎಣ್ಣೆಗೆ ಹಾಕೋಬೇಕು ನೋಡಿ. ಫ್ರೈ ಆಗಿದ್ದಕ್ಕೆ ಇದನ್ನು ಹಾಕೋಬೇಕು. ಇದು ಎಣ್ಣೆಯಲ್ಲಿ ಸ್ವಲ್ಪ ಹೊತ್ತು ಕುದಿಬೇಕು, ಫ್ರೈ ಆಗಬೇಕು. ಇದು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಓಕೆನಾ? ಈ ಮಸಾಲವನ್ನು ಇದಕ್ಕೆ ಹಾಕೊಳ್ಳುವ. ಇವಾಗ ಈ ಮಸಾಲ ಹಾಕ್ಕೊಂಡೆ ಎಣ್ಣೆಗೆ. ಮಸಾಲ ಜಾಸ್ತಿ ನೈಸಾಗಿ ರುಬ್ಬಬೇಕಂತ ಇಲ್ಲ ಚಿಕನ್ ಸುಕ್ಕಾಗೆ, ಸ್ವಲ್ಪ ರುಬ್ಬಿದರೆ ಸಾಕು. ಮತ್ತು ನೋಡಿ, ಈ ಥರ ಗಟ್ಟಿ ಇರಬೇಕು ಸುಕ್ಕ ಮಾಡೋಕ್ಕೆ. ಈ ಥರ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅಯ್ಯೋ, ನಮ್ಮ ಅಮ್ಮ ಬೇರೆ ನಡುವು ಮಾತಾಡ್ತಾ ಇರ್ತಾರೆ. ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದಕ್ಕೆ ಸ್ವಲ್ಪ ಉಪ್ಪು ಹಾಕೋತೇನೆ. ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಇವಾಗ ಇದು ಚೆನ್ನಾಗಿ ಫ್ರೈ ಆಗ್ತಾ ಇದೆ. ಇದು ಚೆನ್ನಾಗಿ ಫ್ರೈ ಆಗಬೇಕು. ಫ್ರೈ ಆಯ್ತಿದು. ಹಸಿ ವಾಸನೆ ಹೋಗ್ಬೇಕು ಇದ್ರದ್ದೆಲ್ಲ. ಇವಾಗ ಇದಕ್ಕೆ ಈ ಚಿಕನನ್ನು ಇದರ ನೀರು ತೆಗೆದು ಇದಕ್ಕೆ ಹಾಕಬೇಕು. ಇದರಲ್ಲಿ ನೀರು ಇರಬಾರ್ದು ಹಾಕುವಾಗ, ಮಸಾಲೆಗೆ ಹಾಕುವಾಗ ನೀರು ತೆಗೆದು ಇದಕ್ಕೆ ಹಾಕಬೇಕು. ನೀರು ಸಪ್ರೇಟ್ ಮಾಡಬೇಕು, ಪೀಸ್ ಸಪ್ರೇಟ್ ಮಾಡಬೇಕು, ಇದಕ್ಕೆ ಹಾಕಬೇಕು. ಇವಾಗ ಇದಕ್ಕೆ ಮಸಾಲೆಗೆ ಚಿಕನ್ ಹಾಕ್ಕೊಂಡೆ ನೋಡಿ, ಈ ಥರ ಎಲ್ಲ ನೀರು ತೆಗೆದು ಇದಕ್ಕೆ ಚಿಕನ್ ಹಾಕ್ಕೊಂಡೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡುವ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಇದಕ್ಕೆ ಉಪ್ಪು ಕರೆಕ್ಟ್ ಇದೆ ಅಂತ ನೋಡ್ಕೋಬೇಕು. ಫಸ್ಟೇ ಮಸಾಲೆಯಲ್ಲಿ ಉಪ್ಪು ಕರೆಕ್ಟ್ ಇದೆ ಅಂತ ನೋಡಿಕೊಂಡು ನಾವು ಚಿಕನ್ ಹಾಕಬೇಕು. ಇವಾಗ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಇದನ್ನು ಮಿಕ್ಸ್ ಮಾಡಿಕೊಂಡೆ. ಇದು ಸ್ವಲ್ಪ ಬಿಸಿ ಆಗಲಿ, ಸ್ವಲ್ಪ ಕುದೀಲಿ ಇದು ಇದರೊಟ್ಟಿಗೆ. ಆಮೇಲೆ ಒಂದು ಸ್ವಲ್ಪ ಎಷ್ಟು ಬೇಕು ತೆಂಗಿನಕಾಯಿ ಅಷ್ಟು ಹಾಕ್ಕೋಬೇಕು ಇದಕ್ಕೆ. ನಾನು ತೆಂಗಿನಕಾಯಿ ಹುರಿದ್ರೂ ಆಗುತ್ತೆ, ನಾವು ಬೇರೆ ಪಾತ್ರೆಯಲ್ಲಿ ಅದನ್ನು ಸ್ವಲ್ಪ ಹುರ್ಕೊಂಡ್ರೂ ಇದಕ್ಕೆ ಹಾಕ್ಬೋದು, ಖಾಲಿನೂ ಹಾಕ್ಕೋಬೋದು. ಹುರ್ಕೊಂಡ್ರೂ ಸ್ವಲ್ಪ ಟೇಸ್ಟ್ ಚೇಂಜ್ ಆಗುತ್ತೆ, ಹುರ್ಕೊಂಡಿಲ್ಲ ಅಂದ್ರೂ ಟೇಸ್ಟ್ ಚೇಂಜ್ ಆಗಿರುತ್ತೆ. ಇವಾಗ ನಾನಿಲ್ಲಿ ಸ್ವಲ್ಪ ತೆಂಗಿನಕಾಯಿ ಇಟ್ಕೊಂಡಿದ್ದೇನೆ, ಇದನ್ನು ಇದಕ್ಕೆ ಹಾಕೊಳ್ಳುವ. ಓಕೆನಾ, ಇದಕ್ಕೆ ಹಾಕೊಳ್ಳುವ. ಜಾಸ್ತಿ ಅದೆಲ್ಲ ಹಾಕಲ್ಲ ತೆಂಗಿನಕಾಯಿ, ಎಷ್ಟು ಬೇಕೋ ಅಷ್ಟು. ಮೆಣಸು ಅಷ್ಟೇ, ಇದಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳೋದು. ಖಾರ ಎಷ್ಟು ಬೇಕು ಅಂತೇಳಿ ಯೋ ನೋಡಿ ಹಾಕೋಬೇಕು. ಇವಾಗ ನಾನು ಅದನ್ನು ಇದಕ್ಕೆ ಹಾಕ್ತೀನಿ. ತೆಂಗಿನಕಾಯಿ ಸ್ವಲ್ಪ ಮೇಲ್ಗಡೆ ಹಾಕೋತೀನಿ. ಈ ಥರ ಹಾಕ್ಕೊಂಡೆ ಸ್ವಲ್ಪ, ಎಷ್ಟು ಬೇಕೋ ಅಷ್ಟು. ಇವಾಗ ತೆಂಗಿನಕಾಯಿ ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು.
ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ ತೆಂಗಿನಕಾಯಿ ಹಾಕಿ. ಇವಾಗ ಈ ಚಿಕನ್ ನೀರಿದೆ, ಸ್ವಲ್ಪ ಚಿಕನ್ ನೀರನ್ನು ಅದಾಗುತ್ತೆ ನಾಯಿಗಳಿಗೂ ಊಟ ಮಾಡೋಕ್ಕೆ. ಪಕ್ರು ಜಾನ್ ಇದ್ದಾರೆ, ಅವ್ರು ತಿಂತಾರೆ ಹಾಕಿದರೆ. ಅದಕ್ಕೆ ಸ್ವಲ್ಪ ಮಸಾಲೆ ಹಾಕಿ ಕುದಿಸಿದರೆ ಪಕ್ರು ಜಾನಿಗೆ ಆಗುತ್ತೆ ಅದು. ಇದು ನೋಡಿ ಸುಕ್ಕ ಇವಾಗ ರೆಡಿಯಾಗಿದೆ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೊನೆಗೆ ಹಾಕಬೇಕು. ಇವಾಗ ನೋಡಿ ಸುಕ್ಕ ರೆಡಿಯಾಗಿದೆ, ಚಿಕನ್ ಸುಕ್ಕ. ನಮ್ಮ ಸ್ಟೈಲಲ್ಲಿ ಮಂಗಳೂರು ಸ್ಟೈಲ್ ಚಿಕನ್ ಸುಕ್ಕ ರೆಡಿ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಬೇಕು. ಕೊತ್ತಂಬರಿ ಸೊಪ್ಪು ನಾನು ಪೇಟೆಗೆ ಹೋಗಬೇಕು ಅಂತ ಇವಾಗ ಯೋಚನೆ ಮಾಡ್ತಾ ಇದ್ದೀನಿ. ಪೇಟೆಗೆ ಹೋಗಿ ಬರುವಾಗ ನಾನು ಸ್ವಲ್ಪ ಚಿಕ್ ಕೊತ್ತಂಬರಿ ಸೊಪ್ಪು ತಗೊಂಡು ಬಂದು ಹಾಕ್ತೀನಿ. ಇವಾಗ ಚಿಕನ್ ಸುಕ್ಕ ರೆಡಿಯಾಗಿದೆ. ಯಾರಿಗೆಲ್ಲ ಇಷ್ಟ ಆಯಿತು ಈ ಚಿಕನ್ ಸುಕ್ಕ ಅವ್ರು ಲೈಕ್ ಕೊಡಿ, ಹಾಗೆಯೇ ಕಮೆಂಟ್ ಮಾಡಿ. ನೀವು ಮಾಡ್ಕೋಬೋದು, ಏನೋ ತುಂಬ ಕಷ್ಟ ಇಲ್ಲ, ತುಂಬ ಈಸಿಯಾಗಿ ಮಾಡ್ಕೋಬೋದು. ಚಿಕನ್ ಸುಕ್ಕ ಅಂತೂ ಸೂಪರಾಗಿರುತ್ತೆ. ನೀವು ಮಾಡಿ ಟ್ರೈ ಮಾಡಿ. ಮೆಣಸು ಆಗಲಿ ಸ್ವಲ್ಪ ಸ್ವಲ್ಪ ಮೆಣಸು ಎಷ್ಟು ಬೇಕು ಚಿಕನ್ ಅಷ್ಟೇ ಮೆಣಸು ಹಾಕಬೇಕು. ಕೊತ್ತಂಬರಿ, ಕಾಳುಮೆಣಸು, ಸ್ವಲ್ಪ ಜೀರಿಗೆ, ಸ್ವಲ್ಪ ಮೆಂತೆ ಎಲ್ಲ ಬಿಸಿ ಮಾಡ್ಕೋಬೇಕು. ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಬೆಳ್ಳುಳ್ಳಿ ಹಾಕಬೇಕು, ಹುಳಿ ಹಾಕಬೇಕು, ಹಾಗೆಯೇ ಅರಸಿನ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಓಕೆನಾ? ಮಸಾಲೆ ಹಾಗೆಯೇ ಈರುಳ್ಳಿ ಫ್ರೈ ಮಾಡಿಕೊಂಡು, ಲವಂಗ ಫ್ರೈ ಮಾಡಿಕೊಂಡು ಅದಕ್ಕೆ ಮಸಾಲೆಗೆ ಹಾಕಬೇಕು. ಅದನ್ನು ಚೆನ್ನಾಗಿ ರುಬ್ಬಿಟ್ಟು ಮಸಾಲ ಮಾಡ್ಕೋಬೇಕು. ಏನು ಕಷ್ಟ ಇಲ್ಲ, ನೋಡ್ಕೊಳ್ಳಿ, ಮಾಡ್ಕೊಳ್ಳಿ, ಒಂದು ಸಾರಿ ಟೇಸ್ಟ್ ನೋಡ್ಕೊಳ್ಳಿ. ಓಕೆನಾ? Thank you, thank you so much. ಇಲ್ಲಿಯ ತನಕ ಯಾರ್ಯಾರು ವಾಚ್ ಮಾಡ್ತಾ ಇದ್ರ ವೀಡಿಯೋಸನ್ನು ಎಲ್ರಿಗೂ thank you so much. Love you all, bye bye, thank you. ಈ ಚಿಕನ್ ಸುಕ್ಕವನ್ನು ಟೇಸ್ಟ್ ಮಾಡಿ ನಿಮ್ಮ ಮನೆಯಲ್ಲೂ ಮಾಡಿ. ಬಾಯ್. ನಾನಂತೂ ತುಂಬ ಸೆಕೆ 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 ಆಯಿತು. ಚಿಕನ್ ಸುಕ್ಕ ರೆಡಿಯಾಗಿದೆ. ಹಾಗೇನಾ? ಬನ್ನಿ, ತಿನ್ನಕ್ಕೂ ರೆಡಿಯಾಗಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಚಿಕನ್ ಸುಕ್ಕ ಮಾಡಿ ಬಂದೆ. ಯಾರಿಗೆಲ್ಲ ಇಷ್ಟ ಆಯಿತು ಅವ್ರು ಲೈಕ್ ಕೊಡಿ, ಹಾಗೆ ಹೊಸಬ್ರು ನೋಡೋದಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you all, bye bye. Next ವೀಡಿಯೋದಲ್ಲಿ ಬರುವ. ನಿಮಗೆ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಚಿಕನ್ ಸುಕ್ಕ ಅಂತೂ ಸೂಪರಾಗಿತ್ತು. Thank you, bye bye, love you all, thank you.